ಮದ್ದೂರು ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರ ಕೆಲಸಗಳ ವಿಳಂಬ, ಅಧಿಕಾರಿಗಳ ಲಂಚಗೂಳಿತನ, ಅನೇಕ ಸಮಸ್ಯೆಗಳಿಂದ ರೈತರು ಸಾರ್ವಜನಿಕರು ತಮ್ಮ ಕೆಲಸ ಮಾಡಿಸಿಕೊಳ್ಳಲು ಪರಿತಪಿಸುತ್ತಿದ್ದು, ಈ ವಿಚಾರವಾಗಿ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಸಭೆಯಲ್ಲಿ ಇದರ ಬಗ್ಗೆ ಚರ್ಚಿಸಲಾಯಿತು ಎಂದು ನೂತನ ಅಧ್ಯಕ್ಷ ಪ್ರಭುಲಿಂಗ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಏಕೀಕರಣ ಸಮಿತಿಯ ಮದ್ದೂರು ತಾಲೂಕಿನ ಕಾರ್ಯಕರ್ತರ ಸಭೆಯಲ್ಲಿ ನೂತನ ಅಧ್ಯಕ್ಷ ಪ್ರಭುಲಿಂಗ ಹೆಚ್ಜಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದರು. ನಂತರ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ತಾಲೂಕು ಕಚೇರಿ ಹಾಗೂ ತಾಲೂಕಿನ ಆಸ್ಪತ್ರೆಯ ವೈದ್ಯಕೀಯ ಸೌಲಭ್ಯ ಒದಗಿಸುವಲ್ಲಿ ಸಂಪೂರ್ಣ ವಿಫಲಗೊಂಡಿದ್ದು, ಸುಧಾರಣೆಯ ಕ್ರಮ ಕೈಗೊಳ್ಳುವಲ್ಲಿ ಎಚ್ಚರಿಸುವ ಕೆಲಸ ಆಗಬೇಕು. ಮುಂಗಾರಿನ ಹಂಗಾಮಿನಲ್ಲಿ ಕೃಷಿ ಚಟುವಟಿಕೆಯಲ್ಲಿ ರೈತರಿಗೆ ಮೂಲ ಸೌಲಭ್ಯ ಒದಗಿಸುವಲ್ಲಿ ಕೃಷಿ ಇಲಾಖೆಯಿಂದ ಸವಲತ್ತುಗಳಿಂದ ವಂಚಿತ ಆಗಬಾರದು, ಗ್ರಾಮೀಣ ಪ್ರದೇಶದ ರಸ್ತೆಗಳು ಸೌಕರ್ಯ ಒದಗಿಸಬೇಕು, ಹತ್ತು ಹಲವು ಸಮಸ್ಯೆಗಳ ಕುರಿತು ಚರ್ಚಿಸಲಾಯಿತು ಎಂದು ಹೇಳಿದರು. ಸಭೆಯಲ್ಲಿ ತಾಲೂಕಿನ ಅಧ್ಯಕ್ಷ ಪ್ರಭುಲಿಂಗ, ಕಿಳಘಟ್ಟ ನಂಜುಂಡಯ್ಯ, ಸೋಸಿ ಪ್ರಕಾಶ್, ಮಹೇಂದ್ರ, ರಾಮಕೃಷ್ಣಯ್ಯ, ರಾಮಲಿಂಗೇಗೌಡ, ನಾಗರಾಜ, ವೆಂಕಟೇಶ, ಸೀತಾರಾಮ, ನಂಜುಂಡಪ್ಪ, ಚೆನ್ನಪ್ಪ, ಕುಮಾರ, ಉಮೇಶ, ರಾಮೇಗೌಡ, ಲಿಂಗರಾಜ, ರಾಮಸ್ವಾಮಿ, ಶಿವಲಿಂಗಯ್ಯ, ಚಂದ್ರಶೇಖರ, ಸಂತೋಷ, ಚಂದ್ರು, ಬಿಳಿಗೌಡ, ತಮ್ಮಯ್ಯ, ಹಲವು ಗ್ರಾಮಗಳಿಂದ ಆಗಮಿಸಿದ ರೈತ ಮುಖಂಡರು ಉಪಸ್ಥಿತರಿದ್ದರು.